ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮುಂದೆ ದೊಡ್ಡ ಸತ್ಯ ಓಪನ್ ಆಗಿ ಹೋಯಿತು. ಈ ಕಡೆ ತಾಂಡವ್ ನಿಜವಾದ ಮುಖ ಏನು ಅನ್ನೋದು ಭಾಗ್ಯ ಮುಂದೆ ತೆರೆದುಕೊಳ್ತು. ಭಾಗ್ಯ ತನ್ನ ಗಂಡ ತನ್ನಿಂದ ಎಷ್ಟೇ ದೂರ ಇದ್ದರೂ ಕೂಡ ತನ್ನ ಮಕ್ಕಳು ಅವರ ತಂದೆ ತಾಯಿಗೆ ಮೋಸ ಮಾಡೋದಿಲ್ಲ, ಅದಕ್ಕಾದರೂ ಖಂಡಿತವಾಗ್ಲೂ ಕೂಡ ಅವರು ತಪ್ಪು ಹೆಜ್ಜೆ ಇಡುವುದಿಲ್ಲ ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ಎಲ್ಲವೂ ಕೂಡ ಸುಳ್ಳಾಗಿ ಹೋಯಿತು. ತಾಂಡವ್ ನಿಜವಾದ ಬಂಡವಾಳ ಭಾಗ್ಯ ಮುಂದೆ ಪಟಾಬೈಲಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಶ್ರೇಷ್ಠಗೆ ಗೊತ್ತೇ ಇಲ್ಲ ಇಲ್ಲಿ ಮಾಡ್ತಿರೋ ಅರೇಂಜ್ಮೆಂಟ್ಸ್ ಯಾರು, ಫುಡ್ ಪ್ರಿಪೇರ್ ಮಾಡ್ತಿರೋದು ಯಾರು, ಜೊತೆಗೆ ಇವರಿಬ್ಬರು ಸೇರಿಕೊಂಡು ಹೊಗಳುತ್ತಿರೋದು ಯಾರು ಅಂತ. ಯಾಕಂದರೆ ಇಲ್ಲಿ ಭಾಗ್ಯ ಖುದ್ದಾಗಿ ನಿಂತು ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡಿ ಗಲಾಟೆ ಮಾಡ್ಕೊಂಡಿರು, ಜಗಳ ಮಾಡ್ಕೊಂಡಿರು. ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರನ್ನು ಕೂಡ ಒಂದು ಮಾಡಬೇಕು ಅಂತ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ನ ಅರೇಂಜ್ ಮಾಡೋದ್ರ ಮುಖಾಂತರ ಒಂದು ಬಿಗ್ ಸರ್ಪ್ರೈಸ್, ಸ್ವೀಟ್ ಸರ್ಪ್ರೈಸನ್ನು ಶ್ರೇಷ್ಠ ಮತ್ತು ತಾಂಡವ್ಗೆ ಕೊಟ್ಟಿದ್ದಾರೆ. ಜೊತೆಗೆ ಕೇಕ್ ಕೂಡ ತುಂಬಾ ಸಖತ್ತಾಗಿ ರೆಡಿ ಮಾಡಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡಿದ್ದೆ ಭಾಗ್ಯನ ನೋಡಲೇಬೇಕು ಅಂತ ಇಬ್ಬರು ಕೂಡ ಅಂದ್ಕೊಂಡಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಕೂಡ ಇನ್ನೂ ಕೂಡ ಆ ಕಪಲ್ಸ್ನ ಭೇಟಿ ಮಾಡಿಲ್ಲ. ಆ ಕಪಲ್ಸ್ನ ಒಂದು ಮಾಡೋಕ್ಕೆ ತನ್ನಿಂದ ಎಷ್ಟು ಆಗುತ್ತೋ ಅಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ಮೆಮೊರೀಸ್ನ ಕ್ರಿಯೇಟ್ ಮಾಡಿಕೊಡ್ಬೇಕು, ನಮಗಾದರೂ ಇಲ್ಲ ಬೇರೆಯವ್ರನ್ನಾದರೂ ನೋಡಿ ಖುಷಿ ಪಡೋಣ ಅನ್ನೋದು ಭಾಗ್ಯ ಇಂಟೆನ್ಷನ್ ಆಗಿದೆ. ಆದರೆ ಇಲ್ಲಿ ಭಾಗ್ಯ ತಾನು ಮಾಡ್ತಿರೋದು ಪ್ರತಿಯೊಂದು ಕೂಡ ತನ್ನ ಗಂಡ ಮತ್ತು ಆತನ ಲವರ್ಗೋಸ್ಕರ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಇಲ್ಲದೆ ತುಂಬಾ ನಿಷ್ಕಲ್ಮಶವಾದ ಮನಸ್ಸಿನಿಂದ ಜೋಡಿಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತಾ ಪ್ರತಿಯೊಂದು ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಇತ್ತ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಕುಡಿದು ಮತ್ತೇರಿದ ಆ ಒಂದು ಮತ್ತಿನಲ್ಲಿ ತಾಂಡವ್ ತಾನು ಏನು ಮಾತಾಡ್ತಿದ್ದೀನಿ, ಏನು ಮಾಡ್ತಿದ್ದೀನಿ ಅಂತಾನೆ ಗೊತ್ತಿಲ್ಲ. ಖಂಡಿತವಾಗ್ಲೂ ತಾಂಡವ್ ಏನು ಮಾತಾಡ್ತಾ ಇದ್ರು ಕೂಡ ಮಾತಿನಲ್ಲಿ ಅವನು ಅಂದ್ಕೊಂಡಿದ್ದಂಥ ಅರ್ಥನೇ ಇದೆ. ತಾಂಡವ್ ಎಂದೂ ಕೂಡ ಭಾಗ್ಯ ವಿಷಯವಾಗಿ ಹೇಗೆ ಮಾತಾಡ್ತಾರೋ, ಶ್ರೇಷ್ಠ ವಿಷಯವಾಗಿ ಹೇಗೆ ಮಾತಾಡ್ತಾರೋ ಹಾಗೆ ಮಾತಾಡ್ತಿದ್ದಾರೆ. ಬಟ್ ಕಂಟ್ರೋಲ್ ಇದ್ದು ಮಾತಾಡ್ತಿದ್ದ ತಾಂಡವ್ ಇವತ್ತು ಕಂಟ್ರೋಲ್ ತಪ್ಪಿ ಮಾತಾಡ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಫಿದಾ ಆಗಿದ್ದಾಳೆ ತಾಂಡವ್ ಸರ್ಪ್ರೈಸ್ಗೆ. ಬಟ್ ಇದೆಲ್ಲ ಸರ್ಪ್ರೈಸ್ ಕೂಡ ತಾಂಡವ್ದಾಗಿರಲಿಲ್ಲ, ಭಾಗ್ಯದಾಗಿತ್ತು. ಜೊತೆಗೆ ಮುದ್ದು ಹೆಂಡತಿ ಅನ್ನೋ ಒಂದು ಕೇಕ್ ಮೇಲೆ ಬರ್ದಿರೋ ಲೈನ್ಸ್ನ ನೋಡಿದ್ದ ಇಲ್ಲಿ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡತ್ತೆ, ಎಷ್ಟು ಚಂದ ಬರ್ಸಿದ್ಯಾ ಮುದ್ದು ಹೆಂಡತಿ ಅಂತ. ಆದರೆ ಇಲ್ಲಿ ತಾಂಡವ್ ಗೊತ್ತು ಅದನ್ನು ಬರ್ಸಿದ್ದು ನಾನಲ್ಲ, ಆ ಲೇಡಿ ಬಾಸ್ ಅಂತ. ಯಾರಪ್ಪ ಲೇಡಿ ಬಾಸ್? ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಏನು ಟ್ಯಾಲೆಂಟೆಡ್ ಗುರು ಆ ಲೇಡಿ ಬಾಸ್ದು. ಅರೇಂಜ್ಮೆಂಟ್ ಮಾಡಿಸ್ತಾರೆ, ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಅರೇಂಜ್ ಮಾಡಿದ್ದಾರೆ, ಮುದ್ದು ಹೆಂಡತಿ ಅಂತ ಒಂದು ಸ್ವೀಟ್ ಮೆಸೇಜ್, ಅದರ ಜೊತೆಗೆ ಮೋಟಿವೇಟ್ ಸ್ಪೀಚ್ ಕೊಡ್ತಾರೆ, ಫುಡ್ ಚಂದ ಪ್ರಿಪೇರ್ ಮಾಡ್ತಾರೆ, ಕೇಕ್ ತುಂಬ ಚೆನ್ನಾಗಿದೆ, ಆಲ್ ಇನ್ ಒನ್ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು ಅಂತ ಮನಸ್ಸಲ್ಲೇ ಸೂಪರ್ ಬಾಸ್ ನೀವು, ಲೇಡಿ ಬಾಸ್ ಅಂದರೆ ಲೇಡಿ ಬಾಸ್ ಅಂತ ಹೇಳಿ ಹೊಗಳುತ್ತಿದ್ದಾರೆ. ಅದೇ ಭಾಗ್ಯನೇ ಇದನ್ನೆಲ್ಲ ಮಾಡಿದರೆ ಯಾವುದೊಂದು ಕೂಡ ತಾಂಡವ್ಗೆ ಇಷ್ಟ ಆಗ್ತಾ ಇರಲಿಲ್ಲ, ಒಪ್ಕೋತಾ ಇರಲಿಲ್ಲ. ಆದರೆ ಇವತ್ತು ಅದು ಭಾಗ್ಯ ಅನ್ನೋ ಸತ್ಯ ಗೊತ್ತಿಲ್ಲದೆ ಪ್ರತಿ ಹೆಜ್ಜೆಲೂ ಕೂಡ ಭಾಗ್ಯನ ಹೊಗಳುತ್ತಾರೆ ಇದ್ದಾರೆ ತಾಂಡವ್. ತದನಂತರ ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ಗೆ ನಂಗೆ I love you ಹೆಂಡತಿ ಅಂತ ಹೇಳುವಂತ ಪಟ್ಟಿಟ್ಕೊಂಡು ಕೂತ್ಕೊಂಡಿದ್ರೆ ಹೇಗಾಗತ್ತೆ, ಮಲಗಿರೋರೆಲ್ಲ ಬರ್ತಾರೆ, ಮೆಲ್ಲಗೆ ಹೇಳ್ತೀನಿ, ಆಮೇಲೆ ಅಮ್ಮ ಕೇಳಿಸ್ಕೊಂಬಿಟ್ರೆ ಏನಪ್ಪ ಮಾಡೋದು, ಸಿಕ್ ಬೀಳ್ತೀನಿ ನಾನು ಅಂತ ಹೆದ್ರುಕೋತಿದ್ರೆ, ಹೌದು ನಿನ್ನಮ್ಮ ಅಂದರೆ ಹೆದ್ರುಕೊಂಡು ಸಾಯ್ತೀಯ, 2 ಬಾರಿ ತಾಳಿ ಕಟ್ಟೋಕೆ ಬಂದಾಗಲೂ ಹೆದ್ರುಕೊಂಡು ಸತ್ತು ಹೋದೆ ನೀನು, 2 ಬಾರಿ ಕೂಡ ಹೆದ್ರುಕೊಂಡು ಓಡೋದೆ ನೀನು, ಅಮ್ಮ ಅಂದರೆ ಹೆದ್ರು ಪುಕ್ಕು ನಿಂಗೆ ಅಂತ ಹೇಳ್ತಿದ್ದಾರೆ. ಯಾರು ಹೇಳಿದ್ದು? ನಂಗೆ ಯಾವ ಹೆದರಿಕೆನೂ ಇಲ್ಲ, ಏನೂ ಇಲ್ಲ, ಅದನ್ನು ಪ್ರೂವ್ ಮಾಡಬೇಕು ಅಂದರೆ ಏನು ಮಾಡಬೇಕು ಹೇಳು ಅಂತ ತಾಂಡವ್ ಕೇಳ್ತಿದ್ರ. ಹೌದಾ, ಹಾಗಿದ್ರೆ ಪ್ರೂವ್ ಮಾಡ್ತೀಯ, ಇರು ಒಂದು ನಿಮಿಷ ಅಂತ ಹೇಳಿ ಅಲ್ಲಿ ಭಾಗ್ಯ ಅಸಿಸ್ಟೆಂಟ್ನ ಕರೆದಿದ್ದೆ, ಈಗಲೇ ಹೋಗಿ ತಾಳಿ ತೊಗೊಂಡು ಬಾ, ತಾಂಡವ್ ನನಗೆ ತಾಳಿ ಕಟ್ತೀನಿ ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಾಳೆ. ಆ ಹುಡುಗಿ ಎಲ್ಲಿಂದನಪ್ಪ ತರೋದು ಇಷ್ಟೊತ್ತಲ್ಲಿ ಅಂತ ಹೇಳ್ತಿದ್ರೆ, ಅದೆಲ್ಲ ಗೊತ್ತಿಲ್ಲ, ತೊಗೊಂಡು ಬಾ ಅಂದರೆ ತೊಗೊಂಡು ಬರಬೇಕು ಅಂತ ಹೇಳಿ ಆ ಹುಡುಗಿನ ಕಳಿಸಿದಾಗ ಹುಡುಗಿಗಂತೂ ತಲೆ ಕೆಟ್ಟೋಗಿದೆ, ಎಲ್ಲಿಂದಪ್ಪ ತರೋದು ಇಷ್ಟೊತ್ತಲ್ಲಿ ತಾಳಿನ ಅಂತ. ಅದೇ ವಿಷಯದ ಭಾಗ್ಯ ಹತ್ರ ಪ್ರಸ್ತಾಪ ಮಾಡಿದಾಗ ಭಾಗ್ಯ ನೀವೇನು ಯೋಚನೆ ಮಾಡಬೇಡಿ, ನಾನೇ ತಯಾರಿಸಿ ತೊಗೊಂಡೋಗಿ ಕೊಡ್ತೀನಿ ಅಂತ ಹೇಳಿ ತುಂಬ ಪವಿತ್ರವಾದ ತಾಳಿನ ಈ ಕಡೆ ಅರಿಶಿಣದ ಕೊಂಬನ್ನ ಬಳಸೋದ್ರ ಮುಖಾಂತರ ಅರಿಶಿಣದ ಕೊಂಬನ್ನು ತಯಾರಿಸಿ ಅದನ್ನು ತೆಗೆದುಕೊಂಡು ತಾಂಡವ್ ಶ್ರೇಷ್ಠ ಕಡೆ ಇರೋ ಕಡೆ ಹೋಗ್ತಿದ್ದಾರೆ. ತುಂಬ ಖುಷಿಯಿಂದ ಅವರಿಬ್ಬರ ಮದುವೆಗೆ ನಾನು ಸಾಕ್ಷಿ ಆಗಬೇಕು ಅಂತ. ಆದರೆ ಅತ್ತ ಭಾಗ್ಯ ಅತ್ತ ಕುಸುಮ ಅವರು ದೇವರ ಮೊರೆ ಹೋಗಿದ್ರು. ವ್ರತವನ್ನು ಕಂಪ್ಲೀಟ್ ಮಾಡೋದ್ರ ಮುಖಾಂತರ ತನ್ನ ಸೊಸೆಗೆ ಯಾವುದೇ ರೀತಿ ಸತ್ಯ ಗೊತ್ತಾಗಬಾರ್ದು ಅಂತ ಕೂಡ ಇನ್ನಿಲ್ಲವಾಗಿ ಪ್ರಯತ್ನ ಮಾಡಿದರು. ವಯಸ್ಸಾಗಿದೆ, ಆರೋಗ್ಯ ಸರಿ ಇಲ್ಲ, ಆದರೂ ಬೆಳಗ್ಗೆಯಿಂದ ಊಟ ಮಾಡಿದೆ ಅಷ್ಟು ಕಷ್ಟಪಟ್ಟು ಕೈ ಕಾಲೆಲ್ಲ ಬಿದ್ದೋಗಿದೆ. ಅಂತಹ ಪರಿಸ್ಥಿತಿಯಲ್ಲೂ ಕೂಡ ಇಲ್ಲಿ ದೀಪವನ್ನು ಬೆಳಗಿಸೋದಕ್ಕೆ ಸಿದ್ಧವಾಗಿದ್ದಾರೆ ಕುಸುಮ ಅವರು. ದೀಪನೆಲ್ಲ ಹಚ್ಚಿದ್ದಾಗಿದೆ. ಈಗ ಪುರೋಹಿತರು ಬಂದಿದ್ದ, ಮಂಗಳಾರತಿ ಮಾಡಿಬಿಡೋಣ, ದೊಡ್ಡ ದೀಪನ ಕೊಡಿ ಅಂತ ಹೇಳಿದಾಗ ಕುಸುಮವ್ರಿಗೆ ಆಗ್ತಿಲ್ಲ, ತುಂಬ ಸುಸ್ತಾಗ್ತದೆ, ಕೈ ಕಾಲೆಲ್ಲ ಶಿವರ ಆಗ್ತದೆ. ಧರ್ಮೇಂದ್ರ ಪ್ರಧಾನ್ ಧರ್ಮ ಅಂಕಲ್ ಕೂಡ ಅಲ್ಲೇ ಇದ್ದಾರೆ, ಸುಂದ್ರಿ ಕೂಡ ಅಲ್ಲೇ ಇದ್ದಾರೆ. ದೀಪ ಕೊಡಿ ಅಂತ ಹೇಳಿದಾಗ ದೊಡ್ಡ ದೀಪನ ತೆಗೆದುಕೊಳ್ಳೋಕೆ ಹೋದಂಥ ಕುಸುಮ ಅವರು ಹಾಗೆ ಚೆಲ್ಲಿ ಮತ್ತಷ್ಟು ದೀಪನ ಬೀಳಿಸ್ಬಿಡ್ತಾರೆ. ಅದು ಒಂದು ಕ್ಷಣಕ್ಕೆ ಕುಸುಮ ಅವ್ರಿಗೆ ಗೊತ್ತಾಗೋದು ಕೂಡ ಇಲ್ಲ. ತಕ್ಷಣ ಎಚ್ಚೆದ್ದು ನೋಡ್ತಾರೆ, ಬಿದ್ದು ಹೋಗದ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ತನ್ನ ಮನೆ ಸೊಸೆ ನಮ್ಮ ಮನೆಯಿಂದ ದೂರವಾಗಿ ಬಿಡ್ತಾಳ. ಬಾಬಾ ಹೇಳ್ದಾಗೆ ಸತ್ಯ ಗೊತ್ತಾಗ್ಬಿಡತ್ತ, ಏನಿದು ವ್ರತ ಭಂಗಗೊಂಡೇ ಬಿಡ್ತಲ್ಲ ಅಂತ ಹೇಳಿ ಗಾಬರಿ ಆಗಿದ್ದಾರೆ. ಇದರ ನಡುವೆ ಸುಂದ್ರಿ ಮತ್ತು ಧರ್ಮ ಅಂಕಲ್ ಕೂಡ ಗಾಬರಿ ಆಗ್ತಾರೆ, ಏನಿದು ಈ ರೀತಿ ಆಯಿತು ಅಂತ. ಅತ್ತ ಕಡೆ ಪುರೋಹಿತರು ಕೂಡ, ಏನಮ್ಮ ಇದು, ಇಷ್ಟೊತ್ತೆಲ್ಲ ಮಾಡಿದ ಪೂಜೆ ಎಲ್ಲ ಅಪಶಕುನ ಆಗೋಯ್ತಲ್ಲ, ಈ ರೀತಿ ಏನಮ್ಮ ಮಾಡಿಬಿಟ್ಟೆ ನೀನು, ವ್ರತನೇ ಭಂಗಗೊಂಡ್ಬಿಡ್ತಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಏನು ಮಾತಾಡಬೇಕು ಅಂತ ಹೇಳಿ ಗೊತ್ತಾಗ್ತಾನೆ ಇಲ್ಲ. ತದನಂತರ ಇತ್ತ ಕಡೆ ಭಾಗ್ಯ ತುಂಬ ಖುಷಿಯಿಂದ ಆ ಒಂದು ಮಂಗಳ ಸೂತ್ರವನ್ನು ತೆಗೆದುಕೊಂಡಿದ್ದ ಶ್ರೇಷ್ಠ ತಾಂಡವ ಹತ್ರ ಬರ್ತಿದ್ದಾರೆ. ಫೈನಲಿ ಶ್ರೇಷ್ಠ I love you ಹೆಂಡತಿ ಅಂತ ಹೇಳು ತಾಂಡವ ಅಂದಾಗ, I love you Shreshtha, I love you honey, you are my life, you are my wife ಅಂತ ಹೇಳಿ ಕಿರುಚ್ಕೊಂಡು ಹೋಗ್ತಾ ಇದ್ರೆ ಅದೇ ಜಾಗಕ್ಕೆ ಭಾಗ್ಯ ಬಂದೇ ಬಿಡ್ತಾಳೆ. ಒಂದಷ್ಟು ದೂರದ ಹಿಂದೆ ನಿಂತು ಇದನ್ನು ನೋಡಿದ್ದೆ ಆಕೆ ದಿಗ್ಭ್ರಾಂತಕ್ಕೆ ಒಳಗಾಗ್ತಿದ್ದಾಳೆ. ಇಷ್ಟು ವರ್ಷಗಳ ಸತ್ಯ ತೆರೆದುಕೊಳ್ಳುತ್ತದೆ, ಹುಚ್ಚಿ ಆಗ್ತದಾಳೆ, ಕುಸ್ತು ಹೋಗ್ತದಾಳೆ. ತನ್ನ ಬದುಕಿನಲ್ಲಿ ನಡೆದಂಥ ತಾಂಡವಾಡಿದಂಥ ಮಾತುಗಳು, ಅಸಡ್ಡೆ ಮಾತುಗಳು, ನಾಟಕ ಮಾಡಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ ಭಾಗ್ಯಗೆ. ಇದರ ನಡುವೆ ಆ ಎಮ್ಮೆಯಿಂದ ನಂಗೇನೂ ಸಿಗಲಿಲ್ಲ, ನನ್ನ ಜೀವನನೇ ಇರಿಟೇಟ್ ಆಗೋಯ್ತು. ನಿನ್ನ ನನ್ನ ಸಂಬಂಧ ಇವತ್ತಿನ ಸಂಬಂಧನ ಎಷ್ಟು ವರ್ಷಗಳ ಸಂಬಂಧ, ನನ್ನ ಮನಸಾರೆ ಇಷ್ಟಪಡ್ತಿರುವುದೇ ನಿನ್ನ ಹನಿ, ನಿನಗೋಸ್ಕರ ತಾನೇ ಆ ಭಾಗ್ಯಗೆ ಡಿವೋರ್ಸ್ ಕೊಡೋಕೆ ಹೋಗ್ತಿರೋದು. ಆ ಎಮ್ಮೆ ಯಾರಿಗೆ ಬೇಕು, ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೋಗಿದೆ, ಅವಳನ್ನ ಬಿಟ್ಟರೆ ಸಾಕು ಅಂತ ಅನ್ನಿಸ್ತದೆ ಅಂತ ಹೇಳಿ ಭಾಗ್ಯ ಬಗ್ಗೆ ತುಂಬಾ ಕೀಳಾಗಿ ಶ್ರೇಷ್ಠ ಮುಂದೆ ಮಾತನಾಡ್ತಿದ್ದಾರೆ. ಈ ಒಂದು ಮಾತುಗಳನ್ನು ಕೇಳಿದ್ದೆ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ಹಾಗಂತ ಭಾಗ್ಯ ದೂರನೇ ನಿಂತ್ಕೊಂಡ್ಬಿಡ್ತಾರೆ? ಖಂಡಿತ ಇಲ್ಲ. ಮುಂದೆ ಬಂದಿದ್ದೆ ಏನು ಮಾಡ್ತಿದ್ದಾರೆ ನೀವು ಅಂತ ಹೇಳಿ ನೀವೇ ನಿಲ್ಲಿ ಅಂತ ನೇರ ನೇರವಾಗಿ ಪ್ರಶ್ನೆ ಮಾಡೋಕ್ಕೆ ಮುಂದಾಗೆ ಬಿಟ್ಲು. ತನ್ನ ಬದುಕಿಗೆ ಕೊಳ್ಳಿ ಇಡೋಕ್ಕೆ ಮುಂದಾದಂಥ ಶ್ರೇಷ್ಠಗೆ ಬುದ್ಧಿ ಕಲಿಸ್ತಾಳ. ಈ ಕಡೆ ತಾಂಡವ್ ಕತೆ ಏನಾಗ್ಬೋದು ಮುಂದಿನ ವಿಡಿಯೋದಲ್ಲಿ ನೋಡಿ.